ಈ ಎಲ್ಲ ಅನಿಮೆ ಫ್ಯಾನ್ಸಿಗೆ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ Kannada anime reviewsಗೆ. ನಾನಿವತ್ತು three short anime movies under forty five minutes ಬಗ್ಗೆ ಮಾತಾಡೋಕೆ ಹೋಗ್ತಿದ್ದೀನಿ. ಅದರಲ್ಲಿ ಮೊದಲೇ ಮೂವಿ ಬಂದ್ಬಿಟ್ಟು the garden of words. ಈ ಮೂವಿ ಟೂ ತೌಸಂಡ್ ತರ್ಟೀನಲ್ಲಿ ರಿಲೀಸ್ ಆಗಿತ್ತು ಮತ್ತು ಇದರ ರನ್ ಟೈಮ್ ಕೇವಲ ನಲವತ್ತಾರು ನಿಮಿಷ. ಮತ್ತು ಒಂದು ಕ್ರೆಡಿಟ್ಸ್ ಒಂದು ಐದು ನಿಮಿಷ ತಗೊಳುತ್ತೆ, ಅದಕ್ಕಾಗಿ ಒಂದು ನಲವತ್ತಾರು ನಿಮಿಷ ಬಂದಿದೆ. ಇದು ಕೂಡ ಅಂಡರ್ ಫಾರ್ಟಿ ಫೈವ್ ಮಿನಿಟ್ಸೇ ಬರುತ್ತೆ. ನಿಮಗೆಲ್ಲರಿಗೂ Your Name Weathering with You ಅಂತ ಗೊತ್ತಿರ್ಬೋದು. ಹಾಗಿದ್ರೆ ನಿಮಗೆ ಮಕೊಟೊ ಶಿಂಕೈ ಅವರ ಹೆಸರಿಗಂತೂ ತಿಳಿದೇ ಇರುತ್ತೆ. ಈ ಮೂವಿ ಕೂಡ ಅವರೇ ಮಾಡಿದ್ದು. ಈ ಮೂವಿ ಅರೌಂಡ್ ಜೂನಲ್ಲಿ ಸೆಟ್ ಆಗಿದೆ. ನಿಮ್ಗೆ ಗೊತ್ತಿರ್ಬೋದು your Lie in April. ಪ್ರತಿ ಏಪ್ರಿಲಲ್ಲೂ ಇದ್ರದ್ದು ಮೀಮ್ಸ್ ಮತ್ತು ಈ ಈ ಆ್ಯನಿಮೆ ಮತ್ತೆ ಟ್ರೆಂಡಿಂಗ್ ಬರುತ್ತೆ. ಅದೇ ರೀತಿ ಈ ಆ್ಯನಿಮೆ ಕೂಡ ಜೂನಲ್ಲಿ ಟ್ರೆಂಡಿಂಗ್ ಬರುತ್ತೆ. ಟ್ರೆಂಡಿಂಗ್ ಆದರೆ ತುಂಬ ಏನು ಟ್ರೆಂಡಿಂಗ್ ಬರಲ್ಲ. ನೀವೊಂದು ಸಾಂಗ್ ಕೇಳಿರ್ಬೋದು, Heat Waves middle of the June. ಆ ಸಾಂಗಿಗೆ ರೀಲ್ಸ್ ತುಂಬ ಬರುತ್ತೆ. ಪ್ರತಿ ಜೂನಲ್ಲೂ ಈ ಟ್ರೆಂಡಿಂಗ್ ಬರ್ತಾ ಇರುತ್ತೆ ಯಾವಾಗಲೂ. ಈ ಅನಿಮೆಲಿ ನಮ್ಮ ಮೇನ್ ಕ್ಯಾರೆಕ್ಟರ್ ಒಬ್ಬ ಫಿಫ್ಟೀನ್ ಇಯರ್ ಓಲ್ಡ್ ಟೀನೇಜರ್ ಆಗಿರ್ತಾನೆ. ಮತ್ತು ಅವನ ಫ್ಯಾಮಿಲಿ ಕೂಡ ತುಂಬ ವಿಚಾರಗಳು ಅಪ್ಸೈಡ್ ಡೌನ್ ಏನೋ ನಡೀತಿದೆ. ಯಾವಾಗಾದ್ರು ಮಳೆ ಬಂದಾಗ ಅವನೊಂದು ಗಾರ್ಡನಿಗೆ ಹೋಗಿ ಕೂತ್ಕೊತಾನೆ. ಆ ಗಾರ್ಡನಿಗೆ ಹೋಗ್ಬೇಕಾದ್ರೆ ಒಂದು ದಿವಸ ಒಂದು ಯಾವತ್ತು ಮಳೆ ಬರ್ತಾರಂದ್ರೆ ಅವನು ರೆಗ್ಯುಲರ್ ಸ್ಕೂಲಿಗೆ ಹೋಗ್ತಾ ಇರ್ತಾನೆ. ಯಾವ ಥರ ಮಳೆ ಬಂದರೆ ಆ ಗಾರ್ಡನ್ಗೆ ಹೋಗಿ ಕೂರ್ತಾನೆ. ಅದೇ ರೀತಿ ಒಂದು ದಿವಸ ಜೋರಾಗಿ ಮಳೆ ಬರ್ತಿತ್ತು. ಇವನು ಕೂಡ ಅದೇ ಗಾರ್ಡನಿಗೆ ಹೋದ. ಆ ಗಾರ್ಡನಲ್ಲಿ ನೋಡ್ತಾನೆ ಯಾವುದೋ ಒಂದು ಇವನ್ಕಿಂತ ದೊಡ್ಡವರು, ಒಂದು around twenty six twenty seven ಗೊತ್ತಿಲ್ಲ ನಂಗೆ ಮರ್ತೋಗಿದೆ, ಒಂದು ಲೇಡಿಯಲ್ಲಿ ಕುತ್ಕೊಂಡಿರ್ತಾಳೆ. ಕುತ್ಕೊಂಡೇನೋ ಬಿಯರ್ ಕುಡಿತಾ ಇರ್ತಾಳೆ. ಇವನು ಕೂಡ ಅಲ್ಲೇ ಹೋಗ್ಬಿಟ್ಟು ಕೂರ್ತಾನೆ. ಇಲ್ಲಿ ನಮ್ಮ ಮೇನ್ ಕ್ಯಾರೆಕ್ಟರ್ ಆ ಲೇಡಿ ಶೂನ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಹಂಗಿಂಗೆ ಅವನು ಒಂದು ಬುಕ್ ತಗೊಳ್ತಾನೆ. ಅವನಿಗೊಂದು ಡ್ರೀಮ್ ಇದೆ, ಅವನಿಗೊಂದು ಪ್ಯಾಷನ್ ಇದೆ, ಶೂ ಮೇಕರ್ ಆಗಬೇಕು ಅಂತ, ಶೂ ಡಿಸೈನರ್ ಆಗಬೇಕು ಅಂತ ಪ್ಯಾಷನ್ ಇದೆ. ಅವ್ನು ಕೂಡ ಅದ್ರ ಮೇಲೆ ವರ್ಕ್ ಮಾಡ್ತಾ ಇರ್ತಾನೆ, ಡಿಸೈನ್ ಎಲ್ಲ ಬಿಡಿಸ್ತಾ ಇರ್ತಾನೆ. ಹಾಗೆ ಅವರಿಬ್ಬರು ಮಧ್ಯದಲ್ಲಿ ಕಾನ್ವರ್ಸೇಷನ್ ಎಲ್ಲ ಬೆಳೆಯುತ್ತೆ. ಅವ್ನು ಇವ್ರ ಬಗ್ಗೆ ತಿಳ್ಕೊತಾರೆ, ಇವ್ರು ಅವ್ರ ಬಗ್ಗೆ ತಿಳ್ಕೊತಾರೆ. ಏನಕ್ಕೆ ಈ ಆನಿಮೆ ಹೆಸರು the garden of words ಅಂತ ಇಟ್ಟಿದ್ದಾರೆ ಅಂದರೆ, ಈ ಮೂವಿ ಸ್ಟೋರಿ ಕೂಡ ಒಂದು ಗಾರ್ಡನಲ್ಲಿ ಸೆಟ್ ಆಗಿದೆ. ಒಂದು ಗಾರ್ಡನಲ್ಲಿ ಹೇಗೆ ಇಬ್ಬರು ಸ್ಟ್ರೇಂಜರ್ಸ್ ಮೀಟ್ ಆಯ್ತಾರೆ, ಯಾವ ಥರ ಅವರ ರಿಲೇಷನ್ಶಿಪ್ ಬೆಳೆಯುತ್ತೆ, ಅವ್ರ ಮುಂದೆ ಏನಾಯ್ತಾರೆ, ಏನೇನು ಟ್ವಿಸ್ಟ್ ಇದೆ, ಇದನ್ನೆಲ್ಲ ನೀವು ಈ ಆನಿಮೇಲಿ ನೋಡ್ಬೋದು. ಒಂದು ಸಿಂಪಲ್ ಸ್ಟೋರಿನ ಒಂದು ಯೂನಿಕ್ ಆಗಿ ಪ್ರೆಸೆಂಟ್ ಮಾಡಿದ್ದಾರೆ. ಇದರ ಅನಿಮೇಷನ್ ಮಾತ್ರ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ನೀವೇ ನೋಡ್ಬೋದು, ವಿಜುವಲ್ ಹಾಕಿದ್ದೀನಿ ಆನಿಮೇದು. ಆ ರೈನ್ ಆಗಿರ್ಬೋದು, ಆ ಗ್ರೀನರಿ ಆಗಿರ್ಬೋದು, ಯಾವ ಥರ ಒಂದು ಬ್ಯೂಟಿಫುಲ್ ರೀತಿಯಲ್ಲಿ ತೋರಿಸಿದ್ದಾರೆ ಇದನ್ನ. ನೀವೇನಾರ ನೋಡಿಲ್ಲ ಅಂದರೆ ಈ ಅನಿಮೆನ ನೋಡ್ಬೋದು ನೀವು. ಮತ್ತು ಎರಡನೇ ಮೂವಿ Summer Ghost. ಈ ಅನಿಮೆ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ರಿಲೀಸ್ ಆಗಿತ್ತು. ಇದರ ರನ್ ಟೈಮ್ ಕೇವಲ ನಲವತ್ತೈದು ನಿಮಿಷ ಆಗಿದೆ. ಈ ಅನಿಮೆಲಿ ಮೂರು ಸ್ಟ್ರೇಂಜರ್ಸ್ ಒಂದು ಆನ್ಲೈನಲ್ಲಿ ಮೀಟ್ ಆಗಿ ಒಂದು ಮಿಷನ್ಗೆ ಹೋಗಿದ್ದಾರೆ. ಅಂದರೆ ಒಂದು ಗೋಸ್ಟ್ನ ಹುಡುಕ್ತಿದ್ದಾರೆ. ಏನಕ್ಕೆ ಗೋಸ್ಟ್ನ ಹುಡುಕ್ತಿದ್ದಾರೆ, ಏನೋ ಒಂದು ಪ್ರಶ್ನೆ ಕೇಳಬೇಕು ಅವ್ರಿಗೆ ಗೋಸ್ಟ್ ಜೊತೆ. ಏನು ಪ್ರಶ್ನೆ ಮತ್ತು ಹುಡುಕ್ತಾರ ಗೋಸ್ಟ್ನ, ಇವ್ರ ಜೊತೆ ಮೀಟ್ ಆಯ್ತಾರ, ಅದೇ ಈ ಅನಿಮೆ. ಈ ಅನಿಮೆಲಿ ಕೂಡ ಒಂದು ಪ್ಯಾಷನ್, ಡೆಡಿಕೇಶನ್ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಈ ಅನಿಮೆ ಬಗ್ಗೆ ನಾನು ಜಾಸ್ತಿ ಸ್ಪಾಯ್ಲರ್ ಕೊಡೋಕ್ಕಾಗಲ್ಲ, ನೀವೇ ಇದನ್ನು ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಒಂದು ಅಂಡರ್ ರೇಟೆಡ್ ಆನಿಮೆ ಮೂವಿ ಅನ್ಬೋದು ಇದನ್ನು. ಮತ್ತು ಕೊನೆಯ movie Into the Forest of Fireflies Light. ಈ anime around two thousand eleven release ಆಗಿತ್ತು. ಇದರ ರನ್ ಟೈಮ್ ಕೇವಲ ನಲವತ್ತೈದು ನಿಮಿಷ ಆಗಿದೆ. ಸುಮಾರು ಜನಕ್ಕೊಂದು ಕಂಪ್ಲೇಂಟ್ ಇದೆ, ಒಂದು ಶಾರ್ಟ್ ಆನಿಮೆ ಅಥವಾ ಟ್ವೆಲ್ ಎಪಿಸೋಡ್ ಸೀರೀಸ್ ಆಗಿರಲಿ, ಒಂದು ಮೂವಿಲಾಗಿ ಕ್ಯಾರೆಕ್ಟರ್ ಡೆವಲಪ್ಮೆಂಟ್ ಚೆನ್ನಾಗಿರಲ್ಲ ಅಂತ. ಆದರೆ ಈ ಆನಿಮೆಲಿ ಕ್ಯಾರೆಕ್ಟರ್ ಡೆವಲಪ್ಮೆಂಟು ಚೆನ್ನಾಗಿದೆ, ಒಂದು ಇಮೋಷ್ನಲ್ ಇಂಪ್ಯಾಕ್ಟು ಮಾಡುತ್ತೆ.
ಕೇವಲ ನಲ್ವತ್ತೈದು ನಿಮಿಷ ಆಗಿದ್ರು ಒಂದು ಕ್ಯಾರೆಕ್ಟರ್ ಡೆವಲಪ್ಮೆಂಟ್ ಆಗಿರ್ಬೋದು, ಗ್ರೋತ್ ಆಗಿರ್ಬೋದು, ತುಂಬ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಈ ಅನಿಮೆ ಸ್ಟೋರಿ ಬಗ್ಗೆ ಮಾತಾಡಿದ್ರೆ ಇಲ್ಲಿ ನಮ್ಮ ಮೇನ್ ಕ್ಯಾರೆಕ್ಟರ್ ಇಲ್ಲಿ ನಮ್ಮ ಮೇನ್ ಕ್ಯಾರೆಕ್ಟರ್ ಸಮ್ಮರ್ ಹಾಲಿಡೇಸ್ಗೆ ಅವರ ಅಂಕಲ್ ಮನೆಗೆ ಹೋಗ್ತಾ ಇರ್ತಾರೆ ಪ್ರತಿ ವರ್ಷ. ಈಗಲೂ ಕೂಡ ಒಂದು ಎಕ್ಸೈಟೆಡ್ ಆಗಿದ್ದಾಳೆ ಅವ್ರ ಅಂಕಲ್ ಮನೆಗೆ ಹೋಗೋಕೆ. ಏನಕ್ಕೆ ಎಕ್ಸೈಟೆಡ್ ಆಗಿದ್ದಾರೆ ಅಂತ ಪಾಸ್ಟ್ನ ತೋರಿಸ್ತಾರೆ. ಅವಳು ಪಾಸ್ಟಲ್ಲಿ ಒಂದು ಅರೌಂಡ್ ಸಿಕ್ಸ್ ಇಯರ್ಸ್ ಅನ್ಕೊಂತೀನಿ, ಒಂದು ಫಾರೆಸ್ಟಲ್ಲಿ ಕಳೆದೋಗಿರ್ತಾಳೆ. ಆ ಫಾರೆಸ್ಟಿಂದ ಹೊರಗಡೆ ಸುಮಾರು ಜನ ಹೇಳ್ತಾರೆ ಹೊರಗಡೆ ಬರೋಕ್ಕಾಗಲ್ಲ, ಅಲ್ಲೇ ಟ್ರ್ಯಾಪ್ ಆಗೋಗಿರ್ತಾರೆ ಅಂತ. ಆದರೆ ಒಂದು ಸ್ಪಿರಿಟ್ ಈ ನಮ್ಮ ಮೇನ್ ಕ್ಯಾರೆಕ್ಟರ್ನ ಹೊರಗಡೆ ಕರ್ಕೊಂಡು ಹೋಗ್ತಾನೆ. ಈ ಅನಿಮೆ ಬಗ್ಗೆ ನಾನು ತುಂಬ ಸ್ಪಾಯ್ಲರ್ ಕೊಡೋಕ್ಕಾಗಲ್ಲ, ಯಾಕಂದರೆ ನಲವತ್ತೈದು ನಿಮಿಷ ಇದೆ, ಇದನ್ನು ನೀವೇ ನೋಡಿ. ಇದನ್ನು ರೈಟರ್ ತನ್ನ ಫ್ರೆಂಡ್ಗೋಸ್ಕರ ಡೆಡಿಕೇಟ್ ಮಾಡಿದಂತೆ. ಅವರ ಫ್ರೆಂಡ್ ಒಂದು ಕ್ಯಾನ್ಸರ್ ಮೂಲಕ ಸತ್ತೋಗಿರ್ತಾರೆ, ಅದಕ್ಕೋಸ್ಕರ ಈ ಅನಿಮೆನ ಅವರಿಗೋಸ್ಕರ ಡೆಡಿಕೇಟ್ ಮಾಡಿ. ಈ ಮೂರು ಅನಿಮೆ ಕೂಡ ಒಂದು ಇಮೋಷನಲ್ ಅನಿಮೆ ಅನ್ಬೋದು, ಒಂದು ಇಂಪ್ಯಾಕ್ಟ್ ಕೊಡುತ್ತೆ ನಮಗೆ ಈ ಅನಿಮೆ. ಮತ್ತೆ ಒಂದು ಬೋನಸ್ ಅನಿಮೆ ಬಗ್ಗೆ ಮಾತಾಡೋದಾದರೆ the typhoon of Noruda. ಈ ಅನಿಮೆ ಸ್ಟೋರಿ ತುಂಬ ಸಿಂಪಲ್ ಆಗಿದೆ ಮತ್ತು ಯೂನಿಕ್ ಆಗಿದೆ. ಈ ಅನಿಮೆ ಅರೌಂಡ್ ತರ್ಟಿ ಮಿನಿಟ್ಸ್ ಏನೋ ಇರ್ಬೋದು. ಮತ್ತು ಇದು ಟೂ ತೌಸಂಡ್ ಫಿಫ್ಟೀನಲ್ಲಿ ರಿಲೀಸ್ ಆಗಿತ್ತು. ಈ ಅನಿಮೆ ಸ್ಟೋರಿ ಬಗ್ಗೆ ಮಾತಾಡಿದರೆ ನಮ್ಮ ಮೇನ್ ಕ್ಯಾರೆಕ್ಟರ್ ಅವನ ಸ್ಕೂಲಲ್ಲಿ ಇರ್ತಾನೆ. ಆ ಊರಿಗೊಂದು ಟೈಫ್ಲೂನ್ ಬರ್ತಿದೆ. ಟೈಫ್ಲೂನ್ ಅಂದರೆ ಬಿರುಗಾಳಿ. ಆ ಬಿರುಗಾಳಿಯಲ್ಲಿ ಸಿಗಾಕೊಡ್ತಾರೆ ಅವರು. ತುಂಬ ಮಳೆ ಬಿರುಗಾಳಿ ಬರುತ್ತೆ. ಅವರು ಯಾವ ಥರ ಸ್ಕೂಲಲ್ಲಿ ಇರ್ತಾರೆ. ಮತ್ತು ಮುಂದೆ ಒಂದು ಟ್ವಿಸ್ಟ್ ಇದೆ, ಅದನ್ನು ನೀವು ನೋಡ್ಬೋದು. ತುಂಬ ಏನು ಯೂನಿಕ್ ಆಗಿ ಏನಿಲ್ಲ, ಒಂದು ನಾರ್ಮಲ್ ಆನಿಮೆ ಅನ್ಬೋದು, ಒಂಥರ ಫೀಲ್ ಗುಡ್ ಆನಿಮೆ. ನಿಮ್ಗೇನಾರು ನೋಡಬೇಕು ಅನ್ಸಿದ್ರೆ ಎಲ್ಲ ನೋಡಿದ್ದೀನಿ ಅಂದಾಗ ಈ ಆನಿಮೆ ಕೂಡ ಚೆಕ್ಔಟ್ ಮಾಡ್ಬೋದು ನೀವು. ನಾನು ಈ ಮೂವೀಸ್ ಯಾವಾಗ ನೋಡ್ತಿದ್ದೆ ಅಂದರೆ ಅಂದರೆ ನಮ್ಗೆ ಅರೆ ನಾಳೆ ಒಂದು ಸ್ಕೂಲ್ ಇರುತ್ತೆ, ಮತ್ತು ಬೇರೆ ಆನಿಮೆ ಸೀರೀಸ್ ಟ್ರೈ ಮಾಡ್ಕೊಬಿಟ್ರೆ ಟ್ವೆಲ್ ಎಪಿಸೋಡ್ ನಾನು ಫುಲ್ ನೋಡಬೇಕಾಗುತ್ತೆ. ಹಂಗಾಗಿ ಈ ಆನಿಮೆ ಮೂವೀಸ್ ನಾನು ನೋಡಿ ಮಲಗ್ತಿದ್ದೆ. ಒಂದು ನಿಮ್ಮ ಫೇವ್ರೇಟ್ ಶಾರ್ಟ್ ಆನಿಮೆ ಯಾವ್ದಿದೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ.